ನಿಖಿಲ್ ಕುಮಾರಸ್ವಾಮಿ ಅವರು ಕೆಲಸ ಮಾಡ್ತಾರ? ಎರಡು ಸಾರಿ ಮಂಡ್ಯದಲ್ಲಿ MP election ಸೋತರು,
ಮಾಡ್ತಾರೆ ಸರ್. ಇಲ್ಲ, ಸೋತಿರ್ಬೋದು. ಅಪ್ಪ ಕಾಂಗ್ರೆಸ್ ಪಕ್ಷದಿಂದ ಬೈ ಎಲೆಕ್ಷನ್ ಆಯ್ತು ಅಷ್ಟೇ.
ರಾಮನಗರದಲ್ಲಿ ಸೋತರು. ಹ್ಞೂ ಹ್ಞೂ
ವಿತ್ ಇವರು ಯೋಗಿ ಇವರಿಂದ ನಿಖಿಲ್ ಕುಮಾರಸ್ವಾಮಿಯಿಂದ ಸೋಲಲ್ಲ.
ಹ್ಞೂ
ಇದು ನಿಖಿಲ್ ಕುಮಾರಸ್ವಾಮಿ ಒಂದ್ಸಲ ಗೆಲ್ಲಿ, ಮುಂದೆ ನೋಡ್ಕೊಳ್ಳಿ ಅವನ ಏನಾಯ್ತು ಅಂತ ಗೊತ್ತಾಗುತ್ತೆ ಜನಕ್ಕೆ.
ಅವ್ರಿಗೊಂದು ಅವಕಾಶ ಕೊಡಲಿ ಅಂತೀರ?
ಅದೊಂದು ಅವಕಾಶ ಕೊಟ್ಟರೆ ಚನ್ನಪಟ್ಟಣ ಜನಕ್ಕೆ ಇದು ಆಶೀರ್ವಾದ ಅಷ್ಟ.
ಹ್ಞೂ ಹ್ಞೂ ಯಾಕೆ ಇವರು ಯೋಗೇಶ್ವರ್ ಅವರು ಕೆಲಸ ಮಾಡೋದಲ್ವಾ ಇಲ್ಲಿ?
ನಾವು ಸರ್ ಯೋಗೇಶ್ವರ್ ಬಗ್ಗೆ ನಮ್ಗೆ ಬೇಕಿಲ್ಲ.
ಹ್ಞೂ
ಅವ್ರು ನಮ್ಮ ಪಾರ್ಟಿಯಿಂದ ನಾವು ಕೇಳಬಾಯ್ತು, ನಮ್ಮ ಪಾರ್ಟಿ ಅಲ್ಲ, ಅವರು ಕಾಂಗ್ರೆಸ್ಗೆ ಹೋಗೋರೆ. ಕಾಂಗ್ರೆಸ್ಗೆ ಹೋಗೋರು ನಾವು ಯಾಕೆ ಮಾತಾಡ್ತೀವಿ? ಬೇರೆ ಪಕ್ಷದವ್ರನ್ನೆಲ್ಲ ಮಾತಾಡಬಾರ್ದು. ನಾವು ನಮ್ಮ ಪಕ್ಷದ ಬಗ್ಗೆ ಕೇಳಬೇಕಷ್ಟೇ.
ಹ್ಞೂ
ನಮ್ಮ ಪಕ್ಷ ಇನ್ನೂ ಬೆಳಿಬೇಕು ಅಂತಂದರೆ ನಿಖಿಲ್ ಕುಮಾರಸ್ವಾಮಿ ಗೆಲ್ಲಬೇಕು.
ಹ್ಞೂ
ಹಾಂ, ದೇವರ ಕೆರೆ ಕಟ್ಟಿದ ಆಮೇಲೆ ಸಂಪತ್ರೆ ಅಂದ್ರಲ್ಲ, ಅದೊಂದು ಮಾತು ಸಾಕು ಚನ್ನಪಟ್ಟಣ ಜನಕ್ಕೆ. ಇಲ್ಲ ಕುಮಾರಸ್ವಾಮಿ ಏನೋ ಒಳ್ಳೆ ಒಳ್ಳೆ ಮಾಡಿಲ್ವಾ ರಾಮ್ ಚನ್ನಪಟ್ಟಣ ಜನಕ್ಕೆ? ಮಾಡವನೆ, ಮುಂದೆ ಮಾಡ್ತಾರೆ. ಆದರೆ JDS ಪಕ್ಷ ಇರೋವರೆಗೂ ನಿಖಿಲ್ ಕುಮಾರಸ್ವಾಮಿ ಲೀಡ್ರಿ ಅವನು.
ಸರ್, ಇವತ್ತು ಚನ್ನಪಟ್ಟಣದ ಉಪಚುನಾವಣೆ ಒಂದು ಕುಟುಂಬದ ಹಿತಾಸಕ್ತಿ ಮತ್ತು ಚನ್ನಪಟ್ಟಣದ ಅಭಿವೃದ್ಧಿ, ಈ ಎರಡು ತುಲನೆಯಲ್ಲಿ ಸಂಭವಿಸ್ತಾ ಇದೆ. ಜನರು ಇವತ್ತು ತಾಲೂಕಿನಲ್ಲಿ ಪ್ರಜ್ಞಾವಂತರಿದ್ದಾರೆ. ಹಾಗಾಗಿ ಅಭಿವೃದ್ಧಿಯತ್ತ ಗಮನ ಹರಿಸ್ತಾರೆ ಅಂತ ಹೇಳಿ ನನ್ನ ಭಾವನೆ. ಕುಟುಂಬದ ಹಿತಾಸಕ್ತಿಯನ್ನು ತಿರಸ್ಕರಿಸ್ತಾರೆ ಅಂತ ಹೇಳಿ ಈಗಾಗಲೇ ಎಲ್ರಿಗೂ ಮನದಟ್ಟಾಗಿದೆ ಅಂತ ನಾನು ಭಾವಿಸ್ತೇನೆ.
ಅಂದರೆ ಈಗ ಹಳ್ಳಿಗಳಿಗಿಂತ ಹಳ್ಳಿನಲ್ಲಿ ಓಟ್ ಜಾಸ್ತಿ ಆಗುತ್ತಾ ಅಥವಾ ನಗರ ಪ್ರದೇಶಗಳಲ್ಲಿ ಈ ಚನ್ನಪಟ್ಟಣದಲ್ಲಿ ಜಾಸ್ತಿ?
ಈ ಬಾರಿ ಗ್ರಾಮೀಣ ಪ್ರದೇಶ, ನಗರ ಪ್ರದೇಶ ಎರಡೂ ಕಡೆಯೂ ಸಮಬಲ ಮತದಾನ ಆಗ್ತದೆ. ಅದರಲ್ಲಿ ನಗರ ಪ್ರದೇಶದಲ್ಲಿ ಯೋಗೇಶ್ವರ್ಗೆ ಹೆಚ್ಚು ಒಲವಿದೆ. ಗ್ರಾಮಾಂತರ ಪ್ರದೇಶದಲ್ಲಿ ಹಿಂದೆ ಸ್ವಲ್ಪ ವ್ಯತ್ಯಾಸಗಳಿದ್ರೂ ಈಗ ಅವ್ರಿಗೆ ಅರಿವಾಗಿದೆ, ಈಗ ಪರಿವರ್ತನೆ ಬಯಸ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಎಲ್ಲ ರೀತಿಯ ಅನುಕೂಲ ಗೆಲುವು ಕಡೆ ಸಾಧ್ಯ ಇದೆ ಅಂತ ಹೇಳಿ ಭಾವಿಸ್ತೇನೆ.
ಈಗ JDS ಅವ್ರು ಹೇಳ್ತಾರೆ ಬೂತ್ ಮಟ್ಟದಲ್ಲಿ ನಾವು ಸರ್ವೆ ಮಾಡಿದ್ದೀವಿ, ನಮ್ಮ ಕಡೆಗೆ ವೋಟಿಂಗ್ ಜಾಸ್ತಿ ಆಗುತ್ತೆ ಅಂತ.
ಅಂದರೆ ಸರ್ವೆ ಪ್ರಕಾರ ಅವ್ರು ಹೇಳ್ಬೋದು, ಬಟ್ ಅಂತರಾಳದಲ್ಲಿ ಯೋಗೇಶ್ವರ್ ಅವರು ಇದ್ದಾರೆ ಅಂತ ಹೇಳಿ ಈಗಾಗಲೇ ಎಲ್ಲ ಜನಮನಸ್ಸಲ್ಲಿ ಉಳಿದಿದೆ. ಮಂಡ್ಯದಲ್ಲಿ ಈಗಾಗಲೇ ಅವ್ರಿಗೆ ಅವ್ರ ಅನುಭವ ಆಗಿದೆ. ಆ ಅನುಭವನ ಮತ್ತೆ ಇಲ್ಲಿ ಮರುಕಳಿಸ್ತದೆ ಅಂತ ಹೇಳಿ ಬಯಸ್ತೇನೆ.
ನಿಖಿಲ್ ಕುಮಾರಸ್ವಾಮಿ ಅವರು ಈ ಸರಿ 100% ಗೆಲ್ತಾರೆ. ಅವರೇ
ಹೇಗೆ ಅಷ್ಟೊಂದು ಸ್ಟ್ರಾಂಗ್ ಆಗಿ ಹೇಳ್ತಾ ಇದ್ದೀರಾ ಸರ್? ಎರಡು ಸಾರಿ ಸೋತ್ಬಿಟ್ರಲ್ಲ ಹತ್ತತ್ರ ಬಂದು.
ಸರ್, NDA ಹೊಂದಾಣಿಕೆ ಆಗಿದೆ ಸರ್. ಈ ಸರಿ NDA ಹೊಂದಾಣಿಕೆ ಆಗಿದೆ.
ಹಾಂ
ಜನನ ಒಲವು ಇವತ್ತು ನಿಖಿಲ್ ಕುಮಾರಸ್ವಾಮಿ ಮೇಲಿದೆ.
ಹ್ಞೂ
ಯುವಕರೆಲ್ಲ ಕುಮಾರಸ್ವಾಮಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಇಲ್ಲಿರೋ ರೈತರ ಪರ ದೇವೇಗೌಡರು, ಕುಮಾರಸ್ವಾಮಿಯವರು, ಯಡಿಯೂರಪ್ಪಾಜಿ, ಮೋದಿಜಿ 4 ಜನ.
ನಾಲ್ಕು ಜನನು ಇವತ್ತು ಏನಿದ್ದಾರೆ ರೈತರು ಪರ ಇರೋಂಥವ್ರು.
ಹಾಂ ಹಾಂ
ಇವತ್ತು ಕರ್ನಾಟಕ ಆಗಿರ್ಬೋದು, ದೇಶದಲ್ಲಾಗಿರ್ಬೋದು, NDA ಪರನೇ ಇದೆ. ಈ ಸರಿ ಚನ್ನಪಟ್ಟಣದಲ್ಲಿ NDA ಪರನೇ ಇಲ್ಲಿ 100% ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾರೆ.
ಈ ಪ್ರಧಾನಮಂತ್ರಿಗಳ ಅಭಿವೃದ್ಧಿ ಕಾರ್ಯಗಳಿಂದ ಓಟ್ ಜಾಸ್ತಿ ಆಗ್ತಾವೆ ಸರ್?
100% ಆಗ್ತದೆ ಸರ್.
ಹ್ಞೂ
ಇವತ್ತು ರೈತರಿಗೆ ಕಿಸಾನ್ ಸನ್ಮಾನ್ ಇರ್ಬೋದು, ಈ ಮತ್ತು ಸುಮಾರು ಯೋಜನೆಗಳಿದೆ, ಅವರು ಹೇಳೋಕ್ಕಾಗಲ್ಲ ಅಷ್ಟು ಯೋಜನೆ ಮಾಡಿದ್ದಾರೆ. ಇವತ್ತು ರೈತರಿಗೆ ವಾರ್ಷಿಕ ಆದಾಯ ಇವತ್ತು ರಾಗಿ ಬೆಲೆ 4,000 ಚಿಲ್ಲರೆ ಮಾಡಿದ್ದಾರೆ. ಇವತ್ತು ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ, ರಾಮನಗರ ಗ್ರಾಮಾಂತರದಲ್ಲಿ ಅತಿ ಹೆಚ್ಚು ರೈತರು ರಾಗಿ ಭತ್ತ ಬೆಳೀತಾರೆ. ಇವತ್ತು ಒಳ್ಳೆ ಬೆಂಬಲ ಬೆಲೆ ಕೊಟ್ಟಿದ್ದಾರೆ. ಹಂಗಾಗಿ ರೈತರ ಪಕ್ಷ ಇದು, ಜನತಾದಳ ಏನಿದೆ ರೈತರ ಪಕ್ಷ. ಆಮೇಲೆ ಏನಿದೆ ಇಲ್ಲಿ ಇವತ್ತು ನಮ್ಮ ಯಡಿಯೂರಪ್ಪನವರು ದೇವೇಗೌಡರು ಒಂದಾಗಿರೋ ದೇಶ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ. ಚನ್ನಪಟ್ಟಣದಲ್ಲಿ 100ಕ್ಕೆ 100 ಗೆಲ್ತದೆ, ಅದ್ರಾಗ ಎರಡು ಮಾತಿಲ್ಲ.
ಹ್ಞೂ ಸರ್, ಈಗ ಇಲ್ಲಿ ಡಾಕ್ಟರ್ ಮಂಜುನಾಥ್ ಅವರು MP ಆಗಿದ್ದಾರೆ ಬೆಂಗಳೂರು ಗ್ರಾಮಾಂತರದಲ್ಲಿ, ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು MP. So ಇವರು ಇವು ಎರಡು MPಗಳು ಇರೋದ್ರಿಂದ ಏನಾದರೂ ವೋಟಿಂಗ್ ಜಾಸ್ತಿ ಆಗುತ್ತಾ ಸರ್? ಅದರಿಂದ ಎಫೆಕ್ಟ್ ಆಗ?
ಸರ್ 100% ಸರ್.
ಹ್ಞೂ
ಜನ ಇವತ್ತು ಈ ಭಾಗದಲ್ಲಿ ರೈತರು ಸರ್, ರೈತರ ಪಕ್ಷ ಅಂತ ಹೇಳ್ಬಿಟ್ಟಿದ್ದೀವಿ. NDA ಎರಡು ಒಂದಾಗಿರೋ ದೇಶ ಇಲ್ಲಿ ಆನೆ ಬಲ ಬಂದಿದೆ, 100% ಗೆಲ್ತಾರೆ. ಅದ್ರಾಗ.
ಇಲ್ಲಿ ಇವಾಗಿನ ಅಲೆ ನೋಡ್ತಾ ಇದ್ರೆ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಸ್ಪಷ್ಟವಾದ 10,000 ರಿಂದ 15,000 ಓಟಿಂದ ಗೆಲ್ಲುವ ನಿರೀಕ್ಷೆ ತುಂಬಾ ಇದೆ.
ಹ್ಞೂ
ಅವ್ರ ತಂದೆಯವರು, ಅವ್ರ ತಾತವರು ಮಾಡಿರುವಂಥ ಅಭಿವೃದ್ಧಿ ಕಾರ್ಯಗಳೇ ಅವ್ರಿಗೆ ಗೆಲುವಿಗೆ ಶ್ರೀರಕ್ಷೆ ಆಗಲಿದೆ.
ಸರ್, ಈಗ ಯೋಗೇಶ್ವರ್ ಅವರು ಈ ಕಾಂಗ್ರೆಸ್ ಜಂಪ್ ಆಗಿರೋದ್ರಿಂದ ಏನಾದರೂ ವೋಟಿಂಗ್ JDS ಇಂದ ಏನಾದರೂ ಸ್ವಲ್ಪ ಹೋಗುತ್ತಾ?
ಅವರು ಕಾಂಗ್ರೆಸ್ಗೆ ಹೋಗಿರೋದೇ ಮೈನಸ್ ಪಾಯಿಂಟ್, ಅದು JDS ಪಕ್ಷಕ್ಕೆ ಪ್ಲಸ್ ಪಾಯಿಂಟ್ ಆಗಿ ಪರಿವರ್ತನೆ ಆಗ್ತಾ ಇದೆ ಮತಗಳು.
ಕಾಂಗ್ರೆಸ್ ಅವರೆಲ್ಲ ಹಳ್ಳಿಗಳಲ್ಲಿ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ಅದರಿಂದ ಏನಾದ್ರು ಯೋಗೇಶ್ವರ್ ಅವರು ಜಾಸ್ತಿ ಆಗುತ್ತೆ?
ಗ್ಯಾರಂಟಿ MP ಚುನಾವಣೆಯಲ್ಲೇ ವರ್ಕೌಟ್ ಆಗಿಲ್ಲ, ಇನ್ನು ವಿಧಾನಸಭೆ ಚುನಾವಣೆ, ಉಪಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ವರ್ಕೌಟ್ ಆಗಲ್ಲ.
ಹ್ಞೂ
ಅದೇನೇ ಮಾಡಿದ್ರು ಗ್ಯಾರಂಟಿ ಗ್ಯಾರಂಟಿ ಅನ್ನೋದು ಸುಮ್ಮನೆ ಅಷ್ಟೇ, ಅದು ಸರ್ಕಾರದ ನೆಪ ಮಾತ್ರ.
ಸರ್ಕಾರ ಇರೋದ್ರಿಂದ ಏನಾದರೂ, ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಅವರಿಗೆ ಪ್ಲಸ್ ಆಗುತ್ತಾ ಅದು?
ಸರ್, ಕಾಂಗ್ರೆಸ್ ಸರ್ಕಾರ ಎಷ್ಟೊತ್ತು ಬಿದ್ದೋದ್ರೆ ಸಾಕು ಅಂತ ಜನ ಕಾಯ್ತಾ ಇದ್ದಾರೆ. ಇವಾಗ ಮೋಡ ಹಗರಣ ಇರ್ಬೋದು, ನಾಗೇಂದ್ರ ಅವ್ರದ್ದು SC ST ಹಗರಣಗಳು ಇರ್ಬೋದು, ಇನ್ನಿತರ ಸರ್ಕಾರನೇ ಒಂದು ಹಗರಣದಲ್ಲೇ ಇದೆ.
ಹ್ಞೂ
ಕಳ್ತನದ ಸರ್ಕಾರ ಇದು,
ಅದರಿಂದ ಅದೇನು ಪ್ಲಸ್ ಆಗಲ್ಲ ಅಂತೀರಾ?
ಯಾವುದು ಪ್ಲಸ್ ಆಗಲ್ಲ.
ಅಲ್ಲ, ಕಾಂಗ್ರೆಸ್ ಅವರು ಹೇಳ್ತಾರೆ ನಾವು ಒಕ್ಕಲಿಗರೇ, ನಮಗೂ ಓಟ್ಗಳು ಬರ್ತವೆ JD.
ಆದರೆ ದೇವೇಗೌಡರು ಮುಂದೆ ಯಾರು ದೊಡ್ಡವರಲ್ವಲ್ಲ.
ಹ್ಞೂ ಹ್ಞೂ
ದೇವೇಗೌಡರು ಕುಮಾರಸ್ವಾಮಿ ಅವರು ಅಭಿವೃದ್ಧಿ ಮಾಡಿರೋರು ಯಾರು? ದೇವೇಗೌಡರು ಕುಮಾರಸ್ವಾಮಿ ಅವರು.
ಹ್ಞೂ ಹ್ಞೂ ಈ ಜಾತಿ ಆಧಾರದ ಮೇಲೆ ನಡೀತಾ ಅಥವಾ ವೈಯಕ್ತಿಕ ಆಧಾರದ ಮೇಲೆ ಇಲ್ಲಿ ವೋಟಿಂಗ್?
ಇಲ್ಲಿ ಜಾತಿ ಅನ್ನೋ ಪ್ರಶ್ನೆ ಏನಿಲ್ಲ ಸರ್.
ಹ್ಞೂ
ಇಲ್ಲಿ ಸಾಮಾನ್ಯ ಅಭಿವೃದ್ಧಿ ದೃಷ್ಟಿ ಮೇಲೆ ಚುನಾವಣೆ ನಡೀತಾ ಇದೆ. ಅಭಿವೃದ್ಧಿ ಮಾಡಿದ್ದಾರೆ, ಇವಾಗ ಕೇಂದ್ರ ಸಚಿವರಾಗಿದ್ದಾರೆ, ಯುವಕರಿಗೆ ಕೆಲಸ ಕೊಡ್ತಾರೆ.
ಹ್ಞೂ.
ಮುಂದೆ ಇನ್ನ ಯೋಜನೆಗಳು, ಫ್ಯಾಕ್ಟ್ರಿಗಳು ಅದು ಇದು ತಂದು ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಾರೆ ಕುಮಾರಸ್ವಾಮಿ ಅವರು. ನಿಖಿಲ್ ಕುಮಾರಸ್ವಾಮಿ ಅವ್ರು ಗೆದ್ದರೆ ಇನ್ನ ಅಭಿವೃದ್ಧಿ ಆಗುತ್ತೆ. ಚನ್ನಪಟ್ಟಣ ಅಭಿವೃದ್ಧಿ ಮೇಲೆ ಚುನಾವಣೆ ನಡೀತಾ ಇದೆ.